ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ವಿಷಯದ ಹಾಗೂ ಲೌಕಿಕದ ಆಸೆ ಬಿಡಬೇಕು. ನಾವು ರಾಮನವರಾದೆವೆಂದರೆ ನಮ್ಮ ಚಿಂತೆಯು ಅವನಿಗೆ ಹತ್ತುತ್ತದೆ. ನಾವು ರಾಮನವರಾಗುವುದಕ್ಕೆ ನಾವೇ ಅಡ್ಡ ಬರುತ್ತೇವೆ. ನಾವು ವಿಷಯದ ಹಾಗೂ ಲೌಕಿಕದ ಆಸಕ್ತಿಯನ್ನೇ ಹೊಂದಿದವರಾಗಿರುತ್ತೇವೆ. ಒಂದರ ಆಸಕ್ತಿ ಹೊಂದುವುದರಿಂದ ಸ್ವಾಭಾವಿಕವಾಗಿ ಎರಡನೆಯದರಲ್ಲಿ ವಿರಕ್ತಿ ಉಂಟಾಗುತ್ತದೆ. ಕೆಲ್ ಕೆಲಸದ ಸಮಯದಲ್ಲಿ ನಾವು ನಮ್ಮ ಹೆಂಡತಿ ಮಕ್ಕಳನ್ನು ದೂರ ಸರಿಸಿ ಕೆಲಸಕ್ಕೆ ಹೋಗುತ್ತೇವೆ. ಅಂದ ಮೇಲೆ ಸಾಧನೆಯಲ್ಲಿ ಹೆಂಡತಿ ಮಕ್ಕಳು ಅಡ್ಡ ಬರುತ್ತಾರೆ ಎಂಬ ಕಾರಣ ಏಕೆ ಹೇಳಬೇಕು? ದ್ರವ್ಯ ಹಾಗೂ ದಾರ ಅಂದರೆ ಪತ್ನಿ, ಇವೆರಡೂ ವಿಷಯಗಳು ನಮಗೆ ಅಡ್ಡ ಬರುತ್ತವೆ ಎಂದು ಇಂದಿನವರೆಗೆ ಅನೇಕ ಸಂತರು ಹೇಳಿರುತ್ತಾರೆ. ಅಂದ ಮೇಲೆ ದೇವರು ಇವರನ್ನು ನಿರ್ಮಾಣವಾದರೂ ಏಕೆ ಮಾಡಿದನು ಎಂದು ಕೇಳಬಹುದು. ಇದಕ್ಕೆ ಉತ್ತರವೆಂದರೆ, ಕಡ್ಡಿ ಪೆಟ್ಟಿಗೆಯ ಕಡ್ಡಿಯಿಂದ ದೀಪ ಹಚ್ಚಲು ಬರುತ್ತದೆ ಹಾಗೂ ಮನೆ ಸುಡಲು ಬರುತ್ತದೆ. ನಾವು ಅದರ ಉಪಯೋಗವನ್ನು ಹೇಗೆ ಮಾಡಿಕೊಳ್ಳುತ್ತೇವೆಯೋ ಹಾಗೆ ಆಗುತ್ತದೆ. ನಿಜವಾಗಿ ಹೇಳುವುದಾದರೆ ನಮಗೆ ಭಗವಂತನ ತಳಮಳವೇ ಇರುವುದಿಲ್ಲ. ಒಬ್ಬನು ನನಗೆ ಪ್ರಪಂಚವನ್ನು ಬಿಡಬೇಕೆಂದು ಅನಿಸುತ್ತದೆ ಎಂದು ಹೇಳಿದನು. ನಾನು ಅದಕ್ಕೆ ಕೇವಲ ಪ್ರಪಂಚ ಬಿಡುವುದರಿಂದ ನಿನಗೆ ವೈರಾಗ್ಯ ಹೇಗೆ ಬಂದೀತು? ವೈರಾಗ್ಯಕ್ಕೆ ವಿವೇಕದ ಜೋಡು ಬೇಕಾಗುತ್ತದೆ. ನೀನು ನಿನ್ನ ಅಹಂಕಾರವನ್ನು ಬಿಟ್ಟರೆ ಸಾಕಷ್ಟು ಸಾಧಿಸಿದಂತೆ ಎಂದು ಹೇಳಿದೆ. ಉತ್ತಮ ಕರ್ಮಗಳು ಅಡ್ಡ ಬರುವುದಿಲ್ಲವೆಂದೇನೂ ಅಲ್ಲ. ಕೆಟ್ಟ ಕರ್ಮಗಳ ವಿಷಯದಲ್ಲಿ ಎರಡನೆಯವನಿಗೆ ಹೇಳಲಿಕ್ಕೆ ನಮಗೆ ನಾಚಿಕೆಯಾದರೂ ಅನಿಸುತ್ತದೆ. ಆದರೆ ಸತ್ಕರ್ಮಗಳ ವಿಷಯದಲ್ಲಿ ಎಲ್ಲರೆದುರು ಹೇಳುತ್ತಾ ತಿರುಗುತ್ತೇವೆ. ಕಳೆದ ಜನ್ಮದಲ್ಲಿ ಪಾಪ ಮಾಡಿದ್ದೆವು, ಆದ್ದರಿಂದ ಈ ಜನ್ಮದಲ್ಲಿ ಅದನ್ನು ಅನುಭವಿಸುತ್ತಿರುವೆವು ಎಂದು ಅನ್ನುತ್ತೇವೆ. ಹಾಗೂ ಈಗ ಉತ್ತಮ ಕರ್ಮ ಮಾಡುತ್ತೇವೆ ಅಂದರೆ ಮುಂದಿನ ಜನ್ಮದಲ್ಲಿ ಸುಖ ಸಿಗುತ್ತದೆ ಎಂದು ಅನ್ನುತ್ತೇವೆ. ಅಂದರೆ ಜನ್ಮ ಮರಣದ ಚಕ್ರದಿಂದ ಬಿಡುಗಡೆ ಹೊಂದುವ ಬದಲು ಅದರಲ್ಲಿಯೇ ಸುತ್ತಿಕೊಂಡು ತಿರುಗಿದಂತಾಗಲಿಲ್ಲವೇ?
ದುಷ್ಕರ್ಮದಿಂದ ಪಶ್ಚಾತ್ತಾಪವಾಗಿ ಒಮ್ಮೆಯಾದರೂ ಭಗವಂತನ ಸ್ಮರಣೆಯಾಗಬಹುದು. ಆದರೆ ಸತ್ಕರ್ಮದ ಅಹಂಕಾರವು ಉತ್ತಮ ಮನುಷ್ಯರನ್ನು ಕೂಡ ಎಲ್ಲಿಗೋ ಒಯ್ದು ಒಗೆಯುತ್ತದೆ ಎಂಬುದು ತಿಳಿಯುವುದಿಲ್ಲ. ರಾಜನು ಕೂಡ ತನಗೆ ಯೋಗ್ಯ ಮಾರ್ಗದರ್ಶನ ಮಾಡುವುದಕ್ಕಾಗಿ ಉತ್ತಮ ಜನರನ್ನು ತನ್ನ ಹತ್ತಿರ ಇಟ್ಟುಕೊಂಡಿರುತ್ತಾನೆ. ಭಗವಂತನು ಉದ್ಧವನಿಗೂ ಕೂಡ ಸತ್ಸಮಾಗಮ ಮಾಡು ಎಂದು ಹೇಳಿರುವನೆಂದ ಮೇಲೆ ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು? ಕಹಿಯಾದ ಹಾಗಲಕಾಯಿ ತಿಂದರೆ ಕಹಿತನದ್ದೇ ಅನುಭವ ಬರುತ್ತದೆ. ಅಂದ ಮೇಲೆ ವಿಷಯ ಪ್ರಾಪ್ತಿಯಿಂದ ಜೀವನವು ಮಧುರ ಹೇಗೆ ಆದೀತು? ಪ್ರೇಮ ಉಂಟಾದಾಗ ಭಗವಂತನ ಭಕ್ತಿ ಮಾಡುತ್ತೇವೆ ಎಂದು ಅನ್ನಬಾರದು. ವಿಷಯಕ್ಕಾಗಿ ನಾವು ಹಗಲಿರುಳು ಒದ್ದಾಡುತ್ತೇವೆ, ಆದರೂ ನಮಗೆ ಸುಖವಾಗುವುದಿಲ್ಲ. ಅಂದ ಮೇಲೆ ಭಗವಂತನ ನಾಮ ತೆಗೆದುಕೊಳ್ಳದೆ ಪ್ರೇಮ ಬರಬೇಕೆಂದು ಹೇಳುವುದು ಎಷ್ಟು ಹುಚ್ಚುತನದ್ದಾಗಿರುತ್ತದೆ. ಮದುವೆಯಾಗುವ ಮೊದಲು ಹುಡುಗಿಯನ್ನು ಹತ್ತೆಂಟು ಕಡೆಗೆ ತೋರಿಸಿರುತ್ತಾರೆ. ಆದರೂ ಮದುವೆಯಾದ ಮೇಲೆ ಅವರಲ್ಲಿ ಒಬ್ಬನೇ ಗಂಡನಾಗುತ್ತಾನೆ. ಉಳಿದವರ ವಿಷಯದಲ್ಲಿ ಅವಳಿಗೆ ಸ್ಮರಣೆ ಕೂಡ ಇರುವುದಿಲ್ಲ. ಅದರಂತೆ ನಾವು ಒಮ್ಮೆ ರಾಮನವರಾದರೆ ಒಮ್ಮೆ ರಾಮನವರಾದರೆ ಅಂದರೆ ಅವನೊಡನೆ ಮದುವೆಯಾದರೆ ವಿಷಯದ ಪ್ರೇಮವೆಲ್ಲಿ ಉಳಿಯುವುದು? ಭಗವಂತನ ನಾಮದ ಉಪಯುಕ್ತತೆಯು ಎರಡು ಪ್ರಕಾರದಿಂದ ಇರುತ್ತದೆ. ಒಂದು ಪ್ರಪಂಚದ ಸ್ವರೂಪ ತಿಳಿಯುವುದಕ್ಕಾಗಿ, ಎರಡನೆಯದು ಭಗವಂತನ ಪ್ರಾಪ್ತಿಗಾಗಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.